ನಮಸ್ತೆ ಗುರುಜಿ.
ನಮಸ್ತೆ.
ಗುರುಜಿ, ನೀವ್ ಹೇಳ್ಕೊಟ್ಟಿದ್ರಲ್ಲ ಅದು ಮಂತ್ರ, ಅವತ್ತು ದೀಕ್ಷೆ ಕೊಟ್ಬಿಟ್ಟು ಅದನ್ನ ಮಾಡ್ತಾ ಬಂದೆ.
ಹೌದೌದು. ಹೌದೌದು. ಹಾ.
ಬಟ್ ನಡುವೆ ಕೆಲವೊಂದ್ ದಿನ ತುಂಬಾ ಕಷ್ಟ ಅನಿಸ್ತು. ಅಂದ್ರೆ ನಿದ್ದೆ ಸುಮ್ನೆ ಎಳಿತಿತ್ತು ಅನಾವಶ್ಯಕವಾಗಿ.
ಹಾ.
ಅದನ್ನು ಮೀರಿ ಇಷ್ಟ ದಿನ ಮಾಡ್ತಾ ಬಂದೆ, ಎಷ್ಟು ಒಳ್ಳೇದಾಗ್ತಿದೆ ಅಂದ್ರೆ ಖಂಡಿತ ನಿಮಗೆ ಹೇಳಲೇಬೇಕು.
ಹಾ.
ನಿನ್ನೆ ನೈಟ್ ನನಗೆ ತಡೆಯಕ್ ಆಗ್ತಿಲ್ಲ ಖುಷಿ, ಅವಾಗ್ಲೇ ಮೆಸೇಜ್ ಹಾಕ್ದೆ ನಾನ್ ನಿಮಗೆ ಅದಕ್ಕೆ.
ಹಾ. ಅದೇ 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 ನೋಡ್ದೆ.
ನಿಜವಾಗ್ಲೂ ಗುರುಜಿ ಎಷ್ಟು ಅನುಕೂಲ ಆಗ್ತಿದೆ ಅಂದ್ರೆ ನಾನು ಆದಷ್ಟು ಬೇಗ ನಿಮ್ಮ ಹತ್ರ ಬಂದು ಅದ್ ಸಾಧನೆ ಸಂಪೂರ್ಣವಾಗಿ ತಗೋಬೇಕಂತ ಇದೀನಿ ಈ ತಿಂಗಳಲ್ಲೇ.
ಹಾ. ಹಾ, ಖಂಡಿತ ಬನ್ನಿ.
ಮತ್ತೇನಾದ್ರು ಬೇರೆ ತರ ಮಾಡ್ಬೇಕಾ ಗುರುಜಿ? ಈಗ ಜಸ್ಟ್ ಗುರು ಮಂತ್ರ ಜಪ್ಸ್ಬಿಟ್ಟು ಆ ಮಂತ್ರ ಹೇಳ್ತಾ ಇದ್ದೀನಿ ದಿನ ರಾತ್ರಿ.
ಹಾ. ಹಾ. ಹಾ.
ಅದನ್ನ ಬೇರೆ ಟೈಮಲ್ಲಿ ಕೂಡ ಹೇಳ್ಕೊಂತಿದ್ದೀನಿ ನಾನು, ಒತ್ತು ಅದನ್ನೇನು ನೋಡ್ತಿಲ್ಲ.
ಹಾ ಹಾ.
ಮತ್ತೇನಾದ್ರು ಬೇರೆ ತರ ಮಾಡ್ಬೋದಾ ಇನ್ನ?
ಇಲ್ಲ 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 ಇಲ್ಲ, ಪೂರ್ತಿ ಸಾಧನೆ ತಗೊಂಡ್ಮೇಲೆನೆ ಇದ್ ಮಾಡ್ಬೇಕು.
ಅಲ್ಲ, ಅದನ್ನ ಮಾಡ್ತೀನಿ ಗುರುಜಿ, ಈ ತಿಂಗಳಲ್ಲೇ ಬರ್ತೀನಿ.
ಆಯ್ತು.
ಫೈನಾನ್ಷಿಯಲ್ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗ್ತಿದೆ.
ಹಾ.
ಆದಷ್ಟು ಬೇಗ ಬರ್ತೀನಿ ನಾನು. <laughs> ಓಕೆ, thank you Guruji.
ಸರಿ ಸರಿ. Okay, ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಿ ಗುರುಜಿ? Thank you Guruji, thank you.
Welcome.